come oh. on நமஸ்கார சேர்ந்த சொன்ன தன்பு தருளானே பாலு தருளானே தானோ என்று ತಿಂಗಳ ಹೊತ್ತು ಪ್ರಸವಾದ ಕಾಲದಲ್ಲಿ ಕುತ್ತುಯಿತ್ತು ತಾಯಿಯ ಎದಯ ಹಾಲಿನ ಹಿಜಿತ್ತು ಹೊಟ್ಟವನ್ನು ಮಕ್ಕಳನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿರುವುದು ತಂದೆಯವನ್ನು ಯಾರು ಯಾವ ಕಾಲಕ್ಕೂ ಮತ್ತು ಸಲಿಕೆ ಸಾಕು ಮಕ್ಕಳೆಂದರೆ ಮನೆಗಳಿಂದ ಅಭಿಪ್ರಾಯವನ್ನು ಬೆಳೆಸಿದ್ದು ತಂದೆಯವನವಾದರೆ ಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನ ಸದ್ಗುಣ ಸದ್ ಬುದ್ಧಿಯಲ್ಲೇ ಕೊಟ್ಟು ಆ ವಸ್ಥೆಯಲ್ಲಿ ನಾರಿ ಗೌರವದಿಂದ ಕೂಡಿದವಳ ಆ ಮನೆಯಲ್ಲಿ ದೇವಾಲಯದ ದೇವತೆಗಳ ಹಾಗೆ ಆಗಿರುವಳು ಆಕಾದರ ಹೆಣ್ಣೊಂದು ಮನತನವನ್ನೇ ಹೆಣಕುವಳು ಒಂದು ಮನೆಯಕನ್ನಾಗಿರುಳು ಪರಮಾತ್ಮ ನಮಗೆಪಟ್ಟಿರುವನು ನಾವು ಸ್ವರೂಪವನ್ನು ಮಾಡಬೇಕು ಅಂದರೆ ನಮ್ಮ ಪುಣ್ಯದ ಲೆಕ್ಕದಲ್ಲಿ ಅವರನ್ನು ಕೂಡ ಪಾವಿಲ್ಲನೆಯಲ್ಲೇ ತಂದೆ ತಾಯಿಗಳನ್ನು ತೋಪಂತೆ ಕೊಟ್ಟ ಮನೆಯಲ್ಲಿ

I దేశి धर्मेच अर्थेच तामेच नागली कष्ट